ಓಂ ಸಾಂಗ್ರಣೇಶಾಯ ಜನತೆ ಇಮಾಂ ಜನತಾಗಂ ಸಂಗೃಹ್ಣಾಸ್ತೆ ದ್ವಾಸತ್ನ್ಯಾ ಭವತೆ ದ್ವಾಸಮಾಸ ಸಂವತ್ಸರಃ ಸಂವತ್ಸರಮೇವ ಪರಂಧೆ ಮೌಂಜಿ ಭವತೆ ಉಜ್ಜಮೇವ ಪರಂಧೆ ಚಿತ್ತ ನಕ್ಷತ್ರಂ ಭವತೆ ಚಿತ್ತಂ ವಾಜೇ ತಸ್ಕೃಣಃ ವ್ಯವಸ್ಥಿತಃ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಹಿರಣ್ಯಪಾತ್ರಮದೋ ಪೂರ್ಣಂ ಮಧುಕ್ಯೋಸಾನಿ ಏಕದಾ ಬ್ರಹ್ಮಣ ಭಕ್ತೆ ಏಕದೈವ ಯಜಮಾನಾಯುಸ್ತೇಜೋದಧಾತೆ ಕರ್ಪೂರಮಂಗಳನೀರಾಜಂ ದರ್ಶಯಾಮಿ. ನೀರಾಜನಾನಂತಂ ದೇವರಕ್ಷಾಂ ಧಾರಯಾಮಿ. ರಕ್ಷಾಂ ಧಾರಯಾಮಿ. ಮನೋಭೀಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು ಸುಪ್ರೀತಾ ಪ್ರಸನ್ನ ವರದಾ ಭವಂತು.
ఇది దేవుడు సమయ ఒకటంతా బాగా మొక్క ముందరికి వాళ్ళకి అట్లా కంటిన్యూ కావాలి. ఎమ్మెల్యేలు, ఎంపీలు, మా డైరీ ప్రెసిడెంట్లు, డైరీ బ్లాక్లు అంతా ఈ మూడు లింకులు స్టార్ట్ అయ్యేది.
అందరూ బాగుండాలి. ప్రతి ఒక్కరు సర్వే.
Okay okay sir.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ವಿಶ್ವನಾಥ್ ಗೌಡ ಮತ್ತು ಅವರ ಕುಟುಂಬಸ್ಥರು, ವಿಶ್ವನಾಥ್ ರೆಡ್ಡಿ ಮತ್ತು ಅವರ ಕುಟುಂಬಸ್ಥರು ವಿನಾಯಕ ಫ್ಯೂಲ್ಸ್ ಅಂತ ಏನು ಇವತ್ತು ಪೆಟ್ರೋಲ್ ಬಂಕ್ ಓಪನ್ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ. ಸಾರ್ವಜನಿಕರಿಗೆ ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಪೆಟ್ರೋಲ್ ಮತ್ತು ಡೀಸೆಲ್ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಏನು HP bunk ಒಂದು ಒಳ್ಳೆ OMC government ಕಂಪ್ನಿದು ಭಾಳ ಮುಂಚೂಣಿಯಲ್ಲಿ ಕೆಲಸ ಮಾಡ್ತದೆ. IOC, BPC, HP ಮೂರು ಕಂಪ್ನಿಗಳು ಭಾಳ ವಿಜೃಂಭಣೆಯಿಂದ ನಮ್ಮ ದೇಶಕ್ಕೆ ಸುಮಾರು 20% ರೆವೆನ್ಯೂ ಜನ್ರೇಟ್ ಮಾಡ್ತದೆ. ಇಡೀ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಬಜೆಟಲ್ಲಿ ಏನು ಅವರು ಘೋಷಣೆ ಮಾಡ್ತಾರೋ 20% revenue is being generated by Indian Oil, HPC ಮತ್ತು BPC. So ಭಾಳ ಒಳ್ಳೆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಡೀಸೆಲ್ ಸಪ್ಲೈ ಮಾಡ್ತಾರೆ, ಪೆಟ್ರೋಲು. ಅದಕ್ಕೆ ಜನಕ್ಕೆ ಒಳ್ಳೆಯದಾಗಲಿ, ಒಳ್ಳೆಯ ಉಪಯೋಗವಂತ ಆಗಲಿ ಅಂತ ಹೇಳ್ತಾ, ಮತ್ತು ವಿಶ್ವನಾಥ್ ರೆಡ್ಡಿ ಮತ್ತು ಅವರು ದಂಪತಿಗಳಿಗೆ ಒಳ್ಳೇದಾಗಲಿ, ಒಳ್ಳೆ ಬಿಸ್ನೆಸ್ ಆಗಲಿ, ಆರ್ಥಿಕವಾಗಿ ಅವರು ಬೆಳೀಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊಡುಗೆ ಏನಿದೆ ಸರ್ ಮುಳಬಾಗಿಲಿಗೆ? ಅತಿ ಹೆಚ್ಚು ಮತಗಳು ಕೊಟ್ಟಿದ್ದಾರೆ, ಮುಂದೆ ಏನು?
ಸರ್, ಇವಾಗ ಏನು ನಮ್ಮ ಅನುದಾನ ಅಲ್ಲಿ ಬಂದಿದೆಯೋ ಅದರಲ್ಲಿ ಏನು ಶಾಸಕರು ಒಂದು ಇದೇನಾ ಲೈಟ್ಸ್ದೆ, ಅದೇನು ಲೈಟ್ಸು MULBAGAL ಟೌನಲ್ಲಿ ಬೇಕು ಅಂದಿದ್ದಕ್ಕೆ ಅದು ನಮ್ಮ ಅನುದಾನ ಕೊಟ್ಟಿದ್ದೀವಿ. ಮತ್ತು ನೆಕ್ಸ್ಟು ಸೆಕೆಂಡ್ ಫೇಸ್ ಇನ್ನೊಂದು 15-20 ದಿನದಲ್ಲಿ ಬರುತ್ತೆ. ಅದನ್ನು ಮತ್ತೆ ನಾಯಕರು ಮತ್ತು ಶಾಸಕರು ಮತ್ತೆ ಏನು ಲಿಸ್ಟ್ ಕೊಡ್ತಾರೋ ಊರುಗಳಲ್ಲಿ ಏನು ಕೆಲಸ ಆಗಬೇಕು ಅಂತ ಅದನ್ನು ಒಂದು ಪಟ್ಟಿ ಮಾಡಿ ಇದು ಮಾಡ್ತಾಯಿದ್ದೀವಿ. ಶಾಸಕರು ನಿನ್ನೆ ಹೇಳ್ತಾಯಿದ್ರು MULBAGAL ಮತ್ತು KOLAR ಮತ್ತು ಹಂಗೆ ಕಂಟಿನ್ಯೂಯೇಷನ್ ಇದ್ರದ್ದು ರೈಲ್ವೆ ಟ್ರ್ಯಾಕ್ ಒಂದು ರೈಲ್ವೆ ಏನು ಸರ್ವೆ ಆಗಿದೆಯೋ 2012ರಲ್ಲಿ ಅದನ್ನೊಂದು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದು ಆಲ್ರೆಡಿ ನಾವು ಕೇಂದ್ರ ಸರ್ಕಾರದಲ್ಲಿ ಮಾತಾಡುವಾಗ ಲ್ಯಾಂಡ್ ಅಕ್ವಿಸಿಷನ್ ಸ್ಟೇಟ್ ಗೌರ್ಮೆಂಟ್ ಮಾಡಿಕೊಟ್ರೆ ರೈಲ್ವೆ ಪ್ರೋಸೆಸ್ ಏನಿದೆಯೋ ಆ ಪ್ರಾಜೆಕ್ಟ್ ನಾವು ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಆಲ್ರೆಡಿ ಇವಾಗ ಕೋಲಾರಿಂದ ನರಸಾಪುರ ಮತ್ತು ವೈಟ್ ಫೀಲ್ಡ್ಗೆ ಏನು ಕೇಳಿದ್ದೀವೋ ಆಲ್ರೆಡಿ ನಮ್ಮ ಅಲ್ಲಿ ಇರೋ ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳಿಬ್ಬರು ಮುಖ್ಯಮಂತ್ರಿ ಹೋಗಿ ಭೇಟಿ ಮಾಡೋಣ ಅಂತಿದ್ದಾರೆ. ಅದು ಇದು ಎರಡು ಪ್ರಾಜೆಕ್ಟ್ಸ್ನ ಲ್ಯಾಂಡ್ ಅಕ್ವಿಸಿಷನ್ ಮಾಡಿಕೊಡಿ ಅಂತ ಒಂದು ಪತ್ರ ಕೊಡ್ತಾಯಿದ್ದೀನಿ. ಸೊ ರೈಲ್ವೆ ವಿಚಾರದಲ್ಲಿ ಅದೊಂದಿದೆ. ಮತ್ತು 6 ಲೇನ್ ಏನು ಆಗಬೇಕು ಅಂತ ಏನು ಪ್ರಪೋಸಲ್ ಕೊಟ್ಟಿದ್ದೀವೋ ಅದು ಹೆಚ್ಚಾಗಿ ನಮ್ಮ MULBAGAL ಕ್ಷೇತ್ರದಲ್ಲೇ ಆಗುತ್ತೆ, ತಂಬಳ್ಳಿ ಬಿಟ್ಟರೆ. ಸೊ ಅದು ಒಂದು ನ್ಯಾಷನಲ್ ಹೈವೇದೊಂದು ಮತ್ತು ರೈಲ್ವೇಸ್ ಇವೆರಡು ಪ್ರಾಜೆಕ್ಟ್ಸ್ ರೆಡಿ ಮಾಡ್ತಾಯಿದ್ದೀವಿ. ಟ್ರಿಬಲ್ ಆರ್ದು ಏನು ಒಂದು ಪ್ರಪೋಸಲ್ ಕೊಟ್ಟಿದ್ದೀವೋ ಅದು ಆಲ್ರೆಡಿ ನಮ್ಮ ಸೋಮಣ್ಣ ಸಾಹೇಬ್ರ ಹತ್ರ ಇದೆ. ಬಟ್ ಅದು ಅನುದಾನ ಮತ್ತು ಸ್ಟೇಟ್ ಗೌರ್ಮೆಂಟ್ ಮ್ಯಾಚಿಂಗ್ ಗ್ರ್ಯಾಂಟ್ಸ್ ಕೊಡಬೇಕಾಗುತ್ತೆ. ಆ ಸ್ಟೇಟ್ ಗೌರ್ಮೆಂಟ್ಸ್ ಅವ್ರು ನಾವು ಕೊಡೋಕ್ಕಾಗಲ್ಲ ಅಂತ ಏನೋ ಒಂದು ಮಾಹಿತಿ ಕೊಡ್ತಾರೋ ಇದರಿಂದ ಈ ಮೂರು ಪ್ರಾಜೆಕ್ಟ್ಸು ಈ ಹಂತದಲ್ಲಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಈಗ ಕೃಷ್ಣ ನದಿ ನೀರು ಬಂದಿದೆ.
ಕುಡಿಯುವ ನೀರಿಗೆ ತುಂಬಾ
ಈಗ ಕುಪ್ಪಂಗೆ ಹತ್ರ ನೀರು ಬಂದಿದೆ.
ಒಬ್ಬರು ಕೇಳ್ರ ರಾಜಿಗೆ
ಅವಾಗ ಮಾತು ಕೊಟ್ಟಿದ್ದಾರೆ, MP ಚುನಾವಣೆ ಗೆದ್ದರೆ ನಾವು ಕೃಷ್ಣ ನದಿ ನೀರು ಕೊಡ್ತೀವಿ ಅಂತ ಮಾತು.
ಸರ್, ಒಂದು ಸತಿ ಯಾವುದು ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ ವಿಚಾರದಲ್ಲಿ ಮಾತಾಡುವಾಗ ನಾನು ಮತ್ತು ಕುಮಾರಸ್ವಾಮಿ ಸಾಹೇಬರು ಮತ್ತು ವೆಂಕಟರೆಡ್ಡಿ ಸಾಹೇಬ್ರು ಅವತ್ತು ಬೇರೆ ವಿಚಾರಕ್ಕೆ ಬಂದಾಗ ಅಲ್ಲಿದ್ದಾಗ ಚಂದ್ರಬಾಬು ನಾಯ್ಡು ಅವ್ರನ್ನ ಕೇಳಿದ್ವಿ ನಾವು, ಹಿಂಗೆ ಕೃಷ್ಣಾ ನದಿ ನೀರು ಬೇಕು ಅಂತ, ಯಾವ ಪ್ಲ್ಯಾನಲ್ಲಿ ನೀವು ಇದು ಇನ್ಕ್ಲೂಡ್ ಮಾಡ್ತಾ ಇದ್ದೀರಾ ಅಂದಾಗ ನಾವು ಸೇಮ್ ಏನು ನೀವು ಹೇಳ್ತಾ ಇದ್ದೀರ ಕುಪ್ಪಂಗೆ ಬಂದಿದೆ, ಮದನಪಲ್ಲಿ ಮೇಲೆ ಸುಮಾರು ಒಂದು 20 ಕಿಲೋಮೀಟ್ರ್ ಹಿಂದೆ ಒಂದು ರಿಸರ್ವಾಯರ್ ಇದೆ. ಅದರಿಂದ ನಾವು ಮಳೆಗಾಲದಲ್ಲಿ ನಮಗೆ ಒಂದು 15 TMC ಕುಡಿಯೋ ನೀರಿಗೆ ಪಂಪ್ ಮಾಡ್ಕೊತೀವಿ ನಾವು, ಏನು KC valley ಹೆಂಗೆ ಪಂಪ್ ಮಾಡ್ಕೊತಾರೆ ಹಂಗೆ ಮಾಡ್ಕೊತೀವಿ ಅಂತ ಹೇಳಿದಾಗ ಅದನ್ನು ಒಂದು ರಫ್ ಡ್ರಾಫ್ಟ್ ಒಂದು ಕೊಡಿ ಅಂತ ಕೇಳಿದ್ದಾರೆ.
ಪ್ರಪೋಸಲ್.
ಸುಮಾರು ಒಂದೂವರೆ ತಿಂಗಳಿಂದೆ ನಮ್ಮ ಮದನಪಲ್ಲಿ MLA ಹತ್ರ ಹೋಗಿ ಅವರು ಏನು DPR ಮಾಡ್ಕೊಂಡಿದ್ದಾರೋ, JJM ಸ್ಕೀಮಲ್ಲಿ ಹೊಸ DPR ಮಾಡ್ಕೊಂಡಿದ್ದಾರೆ ಅವ್ರು, ಸುಮಾರು ಒಂದು 15-20 ದಿನ ಹಿಂದೆ ಮಾಡಿದ್ದಾರೆ. ಅದನ್ನು ನನಗೆ ವಾಟ್ಸಪ್ ಮಾಡಿದ್ದಾರೆ. ಇದು ಇನ್ನು ನಮ್ಮ ಸೆಷನ್ಸ್ ಆಗಿದೆ ಇವಾಗ ಸುಮ್ಮನೆ ಬರೋ ವಾರ ಯಾವಾಗಲಾದರೂ ಹೋಗಿ ಆ DPRನ ಏನು ತೊಗೊಂಡಿದ್ದಾರೋ ಅವರು ಇಂಜಿನಿಯರ್ಗಳ ಜೊತೆ ಮಾತಾಡಿ ನಮ್ಮ ಮೈನರ್ ಇರಿಗೇಷನ್ನು ಮತ್ತು ನಮ್ಮ ಡ್ರಿಂಕಿಂಗ್ ವಾಟರ್ ಸಪ್ಲೈ ಏನು JJM engineers ಇದ್ದಾರೆ ಅವ್ರನ್ನೂ ಕರ್ಕೊಬರ್ತೀನಿ ಅಂತ ಹೇಳಿದ್ದೀನಿ. ಸುಮಾರು ನೆಕ್ಸ್ಟ್ ವಾರ ಹೋಗಿ ಒಂದು ಮಿನಿ ಡ್ರಾಫ್ಟ್ ಮಾಡಿ, ಅಂದರೆ ಹೆಂಗೆ ಆಗ್ಬೋದು ಅಂತ ಅದು ಮಾಡಿ, ಅದಾದ ಮೇಲೆ ಕುಮಾರಸ್ವಾಮಿ ಅವ್ರ ಹತ್ರ ಹೋದಾಗ ನಮ್ಮ KOLAR ಜಿಲ್ಲೆ ನಮ್ಮ ಶಾಸಕರು, ಇಬ್ಬರು ಶಾಸಕರು ಮತ್ತು ನಮ್ಮ JDS ಮುಖಂಡರು ಎಲ್ಲರನ್ನೂ ಕರ್ಕೊಂಡೋಗಿ ಒಂದು ಸತಿ ಎಕ್ಸ್ಪ್ಲೇನ್ ಮಾಡಿ, ಅವರು ಏನಾದರೂ ಚಂದ್ರಬಾಬು ನಾಯ್ಡು ಹತ್ರ ಮಾತಾಡಿ ಹಿಂಗೆ ಮಾಡ್ಬೋದು ಅಂತ ಒಂದು ಇದಕ್ಕೆ ತೊಗೊಂಡ್ರೆ ಅದಾದಮೇಲೆ ಒಂದು DPR ready ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. TDP MPsನು ನಾನು ಅಲ್ಲಿ ಸೆಷನ್ಸಲ್ಲಿ ಸಿಕ್ಕಿದಾಗ ಮಾತಾಡಿದಾಗ ನಮ್ಮದೇನು ಇದಕ್ಕೆ ಅಭ್ಯಂತರ ಇಲ್ಲ, ಬರೀ ಮಾನ್ಸೂನ್ ಟೈಮ್ಸಲ್ಲಿ ಮಾತ್ರ, ಅಂದರೆ ಮಳೆಗಾಲದಲ್ಲಿ ಮಾತ್ರ. ಯಾಕೆಂದರೆ ಹೋದ ವರ್ಷ ಸುಮಾರು 890 TMC ಸಮುದ್ರಕ್ಕೆ ಹೋಗಿದೆ ಆಲ್ಮಟ್ಟಿ ಡ್ಯಾಮಿಂದ. ಸೊ ಅದನ್ನು ಡೈವರ್ಟ್ ಮಾಡಿಸಿ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಕೇಳ್ತಿರೋದು ಬರೀ 15ರಿಂದ 20 TMC ಅಷ್ಟೇ ಅಂತ ಕೇಳಿದ್ದೀನಿ. ಆ MPಗಳು ಯಾರು ಏನು ಪ್ರಾಬ್ಲಮ್ ಕ್ರಿಯೇಟ್ ಮಾಡದೆ ಆಯಿತು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ಬೆಳವಣಿಗೆ ಇದು ಬಂದಿದೆ ಒಂದು ಹಂತದಲ್ಲಿ. ಸೆಕೆಂಡ್ ಹಂತದಲ್ಲಿ ಹೋದಾಗ ಕುಮಾರಸ್ವಾಮಿ ಅವ್ರನ್ನ ಮತ್ತು ದೇವೇಗೌಡರು ಸಾಹೇಬ್ರು ಮಾತಾಡುವಾಗ ಅವಾಗ ನಮ್ಮ ಶಾಸಕರು ನಮ್ಮ ಎಲ್ಲರನ್ನೂ ಕರ್ಕೊಂಡೋಗಿ ಒಂದು ಡ್ರಾಫ್ಟ್ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ತಾಯಲೂರು ರೋಡ್ನ MNF panchayat ಮತ್ತು ತಾಯಲೂರು ಪಂಚಾಯತಿಯವರಿಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. MULBAGAL ಬಿಟ್ಟರೆ ಅಪ್ ಟು ತಾಯಲೂರು ತನಕ, ತಾಯಲೂರು ಆಗಿ ತಿರ್ಸ್ಕೊಳ್ಳೋವರೆಗೂ ಯಾವುದೂ ಪೆಟ್ರೋಲ್ ಬಂಕ್ ಇರಲಿಲ್ಲ. ಸ್ನೇಹಿತರು ಆಗಿರ್ತಕ್ಕಂಥ, ಹಿತೈಷಿಗಳಾಗಿರ್ತಕ್ಕಂಥ ವಿಶ್ವನಾಥ್ ರೆಡ್ಡಿ ಮತ್ತು ಕುಟುಂಬದವರು ಇವತ್ತು HP petrol ಬಂಕ್ನ ವಿನಾಯಕ ಫ್ಯೂಯಲ್ಸ್ ಒಂದು ಏನು ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ದಾರೆ. ನನ್ನ ಮತ್ತು MP ಅವರು ಮತ್ತು ನಮ್ಮ ನಾಯಕರೆಲ್ಲ ಒಗ್ಗೂಡಿ ಬಂದು ಈ ಶುಭಕ ಸಮಾರಂಭದಲ್ಲೆಲ್ಲ ಭಾಗವಹಿಸಿ ಒಂದು ಉದ್ಘಾಟನೆ ಮಾಡಿಂದ ಹೋಗ್ತಾಯಿದ್ವಿ. ಇದೆಲ್ಲರೂ ಉಪಯೋಗ ಮಾಡ್ಕೋಬೇಕಂತ ಕೇಳ್ಕೊತೀವಿ. ಈಗಾಗಲೇ ಬರಬೇಕಾದ್ರೆ ನಾನು MP ಅವರು ಕೂಡ ಮಾತಾಡ್ಕೊಂಡ್ವಿ. ಕೆನರಾ ಬ್ಯಾಂಕ್ ಫೋನ್ ಮಾಡಿದ್ವಿ. ಕೆನರಾ ಬ್ಯಾಂಕ್ ATM ಕೂಡ ಹಾಕ್ಲಿಕ್ಕೆ ಕೂಡ ಪೆಟ್ರೋಲ್ ಬಂಕ್ ಒಳಗಡೆ ಕೆನರಾ ಬ್ಯಾಂಕ್ ATM ಹಾಕ್ಕೊಡ್ಲಿಕ್ಕೆ ಕೂಡ ಒಂದು ವ್ಯವಸ್ಥೆ ಆಗಿದೆ. ಅದು ಕೂಡ ಹತ್ತಿರದಿಂದಲೇ ವ್ಯವಸ್ಥೆ ಮಾಡಿ ಒಂದು ATM ವ್ಯವಸ್ಥೆ ಮಾಡಿಕೊಡ್ತೀವಿ ಪೆಟ್ರೋಲ್ ಬಂಕಲ್ಲಿ. ಇದಾದಮೇಲೆ 9ನೇ ತಾರೀಕು 10ನೇ ತಾರೀಕು ಇನ್ನೊಂದು ಶುಭ ಸುದ್ದಿ ಅಂತಂದರೆ 13 ಕೋಟಿ 60 ಲಕ್ಷದಲ್ಲಿ ಅಪ್ ಟು ಏನು ಜೀರೋಯಿಂದ MULBAGAL ಬೈಪಾಸಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಒಂದು 13 ಕೋಟಿಯಲ್ಲಿ ಅಲರ್ಟ್ ಆಗಿ ಬಂದಿದೆ. ಕಾಂಟ್ರಾಕ್ಟ್ ಅಲರ್ಟ್ ಆಗಿದ್ದಾರೆ. ಅದು 9ನೇ ತಾರೀಕು 10ನೇ ತಾರೀಕು ಪೂಜೆ ಮಾಡಿಕೊಟ್ಟು ಒಳ್ಳೆ ಎಲ್ಲೂ ಕೂಡ ಪ್ಯಾಚ್ ಇಲ್ಲದೆ ಕೂಡ ದೊಡ್ಡ ಸುಸೂತ್ರವಾಗತಕ್ಕಂಥ ರೋಡ್ ವ್ಯವಸ್ಥೆ ಆಗಲಿ ಕೂಡ ಇವತ್ತು ಪೂಜೆ ಇತ್ತು. ಕುಡುಮಲ ವಿನಾಯಕನ ದೇವಸ್ಥಾನ ಪೂಜೆ ಇರೋದ್ರಿಂದ ಆ ಪೂಜೆನ ಎಕ್ಸ್ಟೆಂಡ್ ಮಾಡಿದ್ದೀನಿ. 9ನೇ ತಾರೀಕು 10ನೇ ತಾರೀಕು ನಾವೆಲ್ಲ ಮಾತಾಡಿಕೊಂಡು ಬಂದು ಮತ್ತೆ ಈ ರೋಡ್ ಪೂಜೆ ಮಾಡಿಕೊಡ್ತೀನಿ. ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಕೂಡ MP ಅವರು ಮತ್ತು ನಮ್ಮ ನಾಯಕರೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಎಮ್ಮೆನತ್ತ ಗ್ರಾಮ ಪಂಚಾಯತ್ ಎಲ್ಲ ನನ್ನ ಸದಸ್ಯರು ಕೂಡ ಒಟ್ಟುಗೂಡಿ, ನಾಯಕರು ಒಟ್ಟುಗೂಡಿ ಬಂದು ಈ ಪೂಜೆ ಕಾರ್ಯಕ್ರಮಕ್ಕೆ ನಮ್ಗೆ ಬರಮಾಡಿ ಇದು ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಬರಬೇಕಾಗಿತ್ತು. ಸೊ ಎಲ್ಲ ಬಂದು ಒಗ್ಗೂಡಿ ಈ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಈಗಾಗಲೇ ನಮ್ಮ MP ಅವರು ಯಾವಾಗಲೂ ಮಾತಾಡ್ತಾಯಿದ್ರು. ಅನುದಾನವನ್ನು ಅವ್ರು ಯಾರೋ ನಮ್ಮ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ದಾರೆ, ಅನುದಾನವನ್ನು ಎಷ್ಟು ಕೊಟ್ಟಿದೆ ಅಂತ ಕೇಳ್ತಾ ಇದ್ರಿ. ಈಗಾಗಲೇ 2 ಹಂತ ಅನುದಾನ ಅವ್ರು ಕ್ಲೋಸ್ ಆಗಿದೆ. ಸುಮಾರು 40,000 ಓಟ್ ಕೊಟ್ಟಿರ್ತಕ್ಕಂಥ MULBAGAL ಇನ್ನೂ ಹಳ್ಳಿಗಾಡು ಪ್ರದೇಶಕ್ಕೆ 1 ರೂಪಾಯಿ ಕೂಡ ಕೊಟ್ಟಿಲ್ಲ. ಸೊ ನಾನು ಏನೇ ಹೇಳಿದ್ದೀನಿ, ಪ್ರತಿ 1 ರೂಪಾಯಿ ಬರ್ತಕ್ಕಂಥ ನೀವು ಕೊಡ್ತಕ್ಕಂಥ ಒಂದೊಂದು ರೂಪಾಯಿ ಕೂಡ ಟೌನ್ಗೆ ಎಷ್ಟು ಕೊಡ್ತೀರಾ ಹಳ್ಳಿಗೆ ಎಷ್ಟು ಕೊಡು ಅಂತ ಹೇಳಿದ್ದೀನಿ. ಈಗಾಗಲೇ ಹಳ್ಳಿಗಾಡು ಪ್ರದೇಶದ ಒಂದು ಪ್ರದೇಶಕ್ಕೆ ಒಂದು ಅಭಿವೃದ್ಧಿ ಪೆಂಡಿಂಗ್ ಇದೆ.
ನೆಕ್ಸ್ಟು ಪೆಂಡಿಂಗ್ ಇದೆ. ಈ ಕೂಡಲೇ 10ನೇ ತಾರೀಕು ಆದಮೇಲೆ ಎಲ್ಲರೂ ಒಟ್ಟುಗೂಡಿ ಯಾವ ಹೋಬಳಿದಲ್ಲಿ ಏನೇನು ಮಾಡ್ಬೇಕನ್ನೋದು ನಾನು ಅವ್ರಿಗೆ ಹೇಳಿದ್ದೀನಿ. ಖಂಡಿತವಾಗ್ಲೂ ನೆರವೇರಿಸ್ಕೊಡ್ತಾರೆ. MP ಅವರು ಹೊಸದಾಗಿ ಹೋಗಿರೋದ್ರಿಂದ ಈಗ ಅನುಭವ ಪಾಪ ಈಗ ಪಡ್ಕೊತಾ ಇದ್ದಾರೆ. ಆದಷ್ಟು ಬೇಗ ನಾವು ಕೂಡ ಅದ್ರ ಮೇಲೆ ಬೀಳೋದು ಬೇಡ. ಅನುಭವದಿಂದ ಆಚೆ ಬಂದಾದಮೇಲೆ ಖಂಡಿತ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾನು ಕೂಡ RRR ಒಂದು ಸ್ಕೀಮಲ್ಲಿ 60 ಕೋಟಿ ರೂಪಾಯಿನ ರೆಡಿ ಮಾಡಿ ಕೊಟ್ಟಿದ್ದೀನಿ. ಸೋಮಣ್ಣರು ಕೂಡ ಮೀಟ್ ಮಾಡಿದ್ದೀನಿ, ಅವರು ಪಾಸಿಟಿವ್ ಉತ್ತರ ಕೊಟ್ಟಿದ್ದಾರೆ. 60 ಕೋಟಿ ರೂಪಾಯಿ RRR ಬರ್ತಾಯಿದೆ. ಅಮೃತ್ 2 ಅಲ್ಲಿ ಕೂಡ ನಾನು ನಿನ್ನೆ 12 ಕೋಟಿಗೆ ಅಪ್ರೂವಲ್ ಕೊಟ್ಟಿದ್ದೀನಿ, ಅದೇ ಪ್ರಪೋಸಲ್ ಕೊಟ್ಟಿದ್ದೀನಿ. ಅಮೃತ್ 2 ಇಂದ ಕೂಡ ಬರಬೇಕು, ಅದಕ್ಕೂ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಖಂಡಿತವಾಗ್ಲೂ ಒಳ್ಳೆಯ ಕೆಲಸ ಆಗುತ್ತೆ, ಮುಂದೆ ಅದಕ್ಕೆ ಕಾದು ನೋಡ್ತಾ ಇದ್ದೀವಿ. ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಜಿಯವರು ಖಂಡಿತವಾಗಿ ನಮ್ಮ ಜಿಲ್ಲೆಗೆ ಒಳ್ಳೆ ಕೆಲಸ ಮಾಡ್ತಾ ಅಂತ ನಂಬಿಕೆ ನನಗಿದೆ. ಸೊ ಶಾಶ್ವತವಾಗಿ ಕುಡಿತಕ್ಕಂಥ ನೀರು ಮತ್ತು ಉದ್ಯೋಗ ಸೃಷ್ಟಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಕೂಡ ಜನ ನಮ್ಮ ನೆನೆಸ್ಕೊತಾರೆ. ಆ ಕಾರ್ಯಕ್ರಮ ಮಾಡಲಿಕ್ಕೆ ಶತಪ್ರಯತ್ನ ಮಾಡ್ತಾಯಿದ್ದೀವಿ. ಮುಂದಿನ ದಿವಸ ನಿಮ್ಮ ಆಶೀರ್ವಾದ, ಜನಾಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲಿದೆ, ಖಂಡಿತ ಕೆಲಸ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ಇವತ್ತು ಈ ಭಾಗದ ಜನಗಳಿಗೆ ಒಂದು ಶುಭ ಸುದ್ದಿ. ಏನು ವಿನಾಯಕ ಫ್ಯೂಯಲ್ಸ್ ಅಂತೇಳಿ ಇವತ್ತು ಪ್ರಾರಂಭ ಆಗ್ತಾ ಇದೆಯೋ, ಮೊದಲು ಏನಾದರೂ ಫ್ಯೂಯಲ್ ಬೇಕಂದರೆ ಬೇರೆ ಕಡೆ ಹೋಗುವಂಥ ಪರಿಸ್ಥಿತಿ ಇತ್ತು. ಇವತ್ತು ಇಲ್ಲೇ ನಿಮಗೆ ಉತ್ತಮವಾದಂಥ ಅದು HP ಫ್ಯೂಯಲನ್ನು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಒಳ್ಳೆಯ ಸುದ್ದಿ. ಈ ಒಂದು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೆದಿದೆ. ಮುಂದಿನ ದಿನಗಳಲ್ಲಿ ಕೂಡ ಈ ಒಬ್ಬ ಮಾಲೀಕರಿಗೆ ಮತ್ತು ಸುತ್ತಮುತ್ತಲಿನ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮೊದಲು ತುಂಬ ಹದಗೆಟ್ಟಿತ್ತು ಈ ರೋಡು. ಬಹುಶಃ ನಮ್ಮ ಶಾಸಕರು ಬಂದಮೇಲೆ, ಫಸ್ಟ್ ಬಂದಮೇಲೆ ಇದೇ ಕೆಲಸ ಆಗಿದ್ದು ಅನ್ಸುತ್ತಲ್ಲ. ಹೌದಪ್ಪ, ಎಲ್ಲಿಂದನೂ ಆಗಲಿ, ಅಲ್ಲಿಂದ ಆದರೆ ತಾನೇ ಮತ್ತೆ ಅದು ಕಂಟಿನ್ಯೂ ಆಗೋದು. ಈಗ ಅದನ್ನು ಕಂಟಿನ್ಯೂ ಅಂತ ಹೇಳ್ತಿದ್ದಾರೆ. ಏನು ಅವನ್ನೆಲ್ಲ ಇವತ್ತು ದಿನ ಈ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರೆಸಿ ಸ್ವಾಗತ ಮಾಡಿದ್ದಕ್ಕೆ ಎಲ್ಲರೂ ಒಳ್ಳೇದಾಗಲಿ ಅಂತ ಬಯಸ್ತಾ, ಏನು ಇವತ್ತಿನ ದಿನ ವಿನಾಯಕ ಫ್ಯೂಯಲ್ ಸ್ಟೇಷನ್ ಏನು ಇವತ್ತಿನ ದಿನ ಓಪನ್ ಆಗಿದೆ. ಬಹುಶಃ ಇಲ್ಲಿ ಜಾಗನೂ ತುಂಬ ಚೆನ್ನಾಗಿದೆ. ಜಾಗನೂ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆಯ ರೀತಿಯಲ್ಲಿ ಏನಾದರೂ ಗ್ರಾಹಕರಿಗೆ ಸ್ವಲ್ಪ ಡಿಸ್ಕೌಂಟ್ ಅದು ಇದು ಸ್ವಲ್ಪ ದಿನ ಇಡ್ರಿ. ಯಾಕಂದರೆ ಸ್ವಲ್ಪ ಮೂಮೆಂಟ್ ಆಗಲಿ ಸ್ವಲ್ಪ ಫಸ್ಟಲ್ಲಿ.
ನೀವು ಹಾಲು ಕೊಡು ದುಡ್ಡು ಕೊಡ್ತೀರಿ.
ನಾವು ಅದಕ್ಕೆ ಬೇರೆ ಸ್ಕೀಮ್ಸ್ ಬೇಕಾದಷ್ಟು ಇದಾವಲ್ಲ. ಆ ನಿಟ್ಟಿನಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ, ಅವರ ಈ ಒಂದು ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.